ಬಿಜೆಪಿಯಲ್ಲೇ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಜೊತೆಗೆ ಈಗ ಉಚ್ಚಾಟನೆಗೊಂಡಿರುವಂತ Basanagouda Patil Yatnal ಅವರು ಸಾಕಷ್ಟು ಮಾತುಗಳನ್ನು ಆಡಿದ್ರು, ಬಿಜೆಪಿ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ರು. ಬಿಜೆಪಿ ಏನಕ್ಕೂ ಕೂಡ ಪ್ರಯೋಜನ ಇಲ್ಲ, ಒಂದು ಒಳ್ಳೆ ಹೋರಾಟವನ್ನು ಮಾಡೋಕ್ಕೂ ಕೂಡ ಲಾಯ್ಕ್ ಇಲ್ಲ ಅಂತ ಹೇಳಿದ್ರು. ಈಗ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾನೇ ರಾಜ್ಯದ ಸಿಎಂ ಆಗ್ತೀನಿ ಅಂತ Basanagouda Patil Yatnal ಅವರು ಹೇಳ್ತಾ ಇದ್ದಾರೆ. ಬಿಜೆಪಿ ರಿಪೇರಿ ಆದ್ರೆ ಬಿಜೆಪಿ ಯಾತ್ರೆ ಜೊತೆ, ಇಲ್ಲದೆ ಹೋದ್ರೆ ನಾನು ಹೊಸ ಪಕ್ಷವನ್ನ ಕಟ್ತೀನಿ. ನೋಡಿ, ಇನ್ ಕೇಸ್ ಏನಾದ್ರೂ ಬಿಜೆಪಿ ರಿಪೇರಿ ಆದ್ರೆ ಬಿಜೆಪಿ ಜೊತೆ ನಾನು ಹೋಗ್ತೀನಿ, ಯಾತ್ರೆ ಮುಂದುವರಿಸ್ತೀನಿ, ಇಲ್ದೆ ಹೋಯ್ತಾ ನಾನೇ ಹೊಸ ಪಕ್ಷವನ್ನ ಹುಟ್ಟು ಹಾಕ್ತೀನಿ ಅಂತ ಹೇಳ್ತಿದ್ದಾರೆ. ಹೊಸ ಪಕ್ಷ ಕಟ್ಟಿ ಸಿಎಂ ಆಗ್ತೀನಿ. ನೋಡಿ, ಒಂದು ಪಕ್ಷವನ್ನ ಕಟ್ಟಿ ನಾನು ಸಿಎಂ ಆಗ್ತೀನಿ ಅಂತ ಹೇಳ್ತಿದ್ದಾರೆ. ಬಿಜೆಪಿ ನಾಯಕರು ನನ್ನ ಸಂಪರ್ಕದಲ್ಲಿದ್ದಾರೆ. ಪ್ರತಾಪ್ ಸಿಂಹ, ಜಾರಕಿಹೊಳಿ ಸೇರಿ ಒಂದು ಟೀಮ್ ಕೂಡ ಮಾಡಿದ್ದೀವಿ ನಾವು. ಭ್ರಷ್ಟಾಚಾರ ಮುಕ್ತ ಹಾಗೆ ಕುಟುಂಬ ರಾಜಕಾರಣ ಮುಕ್ತ ಆಡಳಿತದ ಗುರಿ ಇದೆ. ಹೇಗೆ ಹೇಳ್ರಪ್ಪ ಇದರಲ್ಲಿ? ಈ ಜಾರಕಿಹೊಳಿ ಅವರ ಕುಟುಂಬದವ್ರು ಎಲ್ಲರೂ ಕೂಡ ಇದ್ದಾರಲ್ಲ, ಈಗ ಕುಟುಂಬ ರಾಜಕಾರಣ ಇವ್ರನ್ನ ಸೇರಿಸ್ಕೊಂಡ್ರೆ ಕುಟುಂಬ ರಾಜಕಾರಣನೇ ಆಗತ್ತೆ. ಅವರು ಎಲ್ಲ ಅಣ್ಣ ತಮ್ಮದಿಕ್ಕಳು ಎಲ್ಲರೂ ಕೂಡ ಇದ್ದಾರೆ ರಾಜಕೀಯದಲ್ಲಿ. ಇನ್ನೊಂದು ಭ್ರಷ್ಟಾಚಾರ ಮುಕ್ತ ಹಾಗೆ ಕುಟುಂಬ ರಾಜಕಾರಣ ಮುಕ್ತ ಆಡಳಿತ ಗುರಿ ಅಂತ ಹೇಳಿದ್ರು. ಪ್ರಾಮಾಣಿಕವಾಗಿ ರಾಜ್ಯದ ಜನರಿಗೆ ಉತ್ತಮ ಆಡಳಿತ ಕೊಡ್ತೀವಿ, ಹೊಂದಾಣಿಕೆ ರಾಜಕಾರಣ ಅಂತ್ಯವಾಗಲಿದೆ ಅಂತ ಪ್ರಾರ್ಥನೆ ಮಾಡ್ತೇನೆ. ಬಿಜೆಪಿ ಕೆಲವರು ಕಾಂಗ್ರೆಸ್ ನಾಯಕರ ಜೊತೆ ಸೇರ್ಕೊಂಡಿದ್ದಾರೆ, ಹೀಗಾಗಿ ರಾಜ್ಯ ಬಿಜೆಪಿಯನ್ನ ರಿಪೇರಿ ಮಾಡುವ ಅತ್ಯವಶ್ಯಕತೆ ಇದೆ. ಮೈಸೂರಿನಲ್ಲಿ ಶಾಸಕ Basanagouda Patil Yatnal ಅವರ ಹೇಳಿಕೆ. ಬನ್ನಿ, ಹಾಗಾದ್ರೆ ಯತ್ನಾಳ್ ಏನೇನು ಹೇಳಿದ್ರು ಒಮ್ಮೆ ಕೇಳಿ.
ಮುಂದಿನ ನಡೆ ಜ್ಞಾನೋದಯ ಆಗ್ಬೇಕು ಯಾರಿಗೆ? ಹೈಕಮಾಂಡಕ್ಕೆ. ಇವೇನು ಮಾಡಿದ್ರು, ಯಡಿಯೂರಪ್ಪ ಅವ್ರ ಮಗನ ಮಾತು ಕೇಳಿ ನಾನು ಹೊರಗೆ ಹಾಕಿದ್ರು. ನಾವು ಏನು ಒಂದು ಟೀಮ್ ಮಾಡಿದ್ವಲ್ಲ, ನಾವೆಲ್ಲ ನಿರ್ಣಯ ಮಾಡಿದ್ವಿ. ಇವತ್ತು ಪ್ರತಾಪ್ ಸಿಂಹ ಇರ್ಬೋದು, ರಮೇಶ್ ಜಾರಕಿಹೊಳಿ ಇರ್ಬೋದು, ಲಿಂಬಾವಳಿ ಇರ್ಬೋದು, ಕುಮಾರ್ ಬಂಗಾರಪ್ಪ ಇರ್ಬೋದು, ನಾವೆಲ್ಲ ಸಮುದಾಯದ ಒಬ್ಬೊಬ್ಬರು ನಾಯಕರು ಕೂಡಿ ಒಂದು ಪ್ರತಿಜ್ಞೆ ಮಾಡೀವಿ. ಮುಂದೆ ದೇವರು ನಮಗೆ ಅವಕಾಶ ಕರ್ನಾಟಕದಲ್ಲಿ ಕೊಟ್ಟರೆ ಪ್ರಾಮಾಣಿಕ ಸರ್ಕಾರ ಕೊಡೋದು, ಲೂಟಿ ಮಾಡೋದಿಲ್ಲ, ಜನ ಕೆಲಸ ಮಾಡೋದು, ಅಭಿವೃದ್ಧಿ ಮಾಡೋದು, ಹಿಂದುತ್ವ ರಕ್ಷಣೆ ಮಾಡ್ಕೊಡೋದು, ನಾವೆಲ್ಲ ಮಾಡಿದ್ವಿ. ಆದರೆ ವಿಜೇಂದ್ರ ಮತ್ತು ಅವ್ರ ಯಡಿಯೂರಪ್ಪ ಹಠ ಹಿಡಿದು ಅಮಿತ್ ಶಾ ಮುಂದೆ ಕೂತು ಯತ್ನಾಳ್ ಹೊರಗೆ ಹಾಕದಿದ್ರೆ ನಾನು ಪಕ್ಷ ಬಿಟ್ಟು ಹೋಗ್ತೀನಿ, ನಾನು ಮುಂದಿನ ವಿಧಾನಸಭೆಯಲ್ಲಿ ಪ್ರಚಾರ ಮಾಡೋದಿಲ್ಲ, ಈ ರೀತಿ ಅಪಪ್ರಚಾರ ಏನು ಮಾಡಿದ್ರಲ್ಲ, ಅದಕ್ಕೆ ಅನಿವಾರ್ಯವಾಗಿ ಹೈಕಮಾಂಡು ನನ್ನ ಮೇಲೆ ಉಚ್ಚಾಟನೆ ಮಾಡ್ತಾರೆ. ಅದು ಉಚ್ಚಾಟನೆ ಇವತ್ತು ಅವ್ರಿಗೆ ಮ್ಯಾಗಿನವ್ರಿಗೆ ಗೊತ್ತಾಗಿದೆ. ಅಮಿತ್ ಶಾ ಒಂದು ಕಡೆ ವ್ಯಕ್ತಪಡಿಸಿದ್ದಾರೆ, ಇದೊಂದು ಭಾಳ ಬ್ಲಂಡರ್ ಮಿಸ್ಟೇಕ್ ನಾನು ಯತ್ನಾಳ್ ಹೊರಗೆ ಹಾಕಿದ್ದೆ. ಇವತ್ತಿನ ನಿನ್ನೆ ಒಂದೇನು ಕಾರ್ಯಕ್ರಮ ಇದೆಯಲ್ಲ, ಅದು ಮಂಡ್ಯ ಜಿಲ್ಲೆಯಲ್ಲಿ ನನ್ನ ಜಾತಿ ಜನಾಂಗದವ್ರು ಇಲ್ಲೇ ಇಲ್ಲ, ಅಲ್ಲಿ ಔಷಧಕ್ಕೂ ನಮ್ಮ ಜಾ ಜನಾಂಗ ಇಲ್ಲ. ಆದರೆ ಅಲ್ಲಿ ಸಿಕ್ಕಂಥ ಒಂದು ಬೆಂಬಲ ಅಲ್ಲಿ ಸಿಕ್ಕಂತ ಹಿಂದುಳಿದವರು, ಒಕ್ಕಲಿಗರು, ದಲಿತರು ಏನು ಸಮುದಾಯ ಅದಾವಲ್ಲ, ಅವರು ನಿನ್ನೆ ಸುಮಾರು ಹತ್ತರಿಂದ ಹದಿನೈದು ಸಾವಿರ ಜನ ಏನು ಕೂಡಿದವರು, ಅವರು ಕೇವಲ ಸನಾತನ ಧರ್ಮದ ರಕ್ಷಣೆಗಾಗಿ, ಹಿಂದುತ್ವ ರಕ್ಷಣೆಗಾಗಿ. ಯತ್ನಾಳ ಮುಖ್ಯ ಇಲ್ಲ, ಯತ್ನಾಳ ಯಾವ ಜಾತಿ ಮುಖ್ಯ ಇಲ್ಲ, ಯತ್ನಾಳ ಹಿಂದುತ್ವ ಪರವಾಗಿ ಇವತ್ತು ಗಟ್ಟಿ ಧ್ವನಿ ಅದಾನೆ. ಇಂಥವನ್ನ ರಾಜ್ಯದ ಮುಖ್ಯಮಂತ್ರಿ ಮಾಡಿದ್ರೆ ನಿಶ್ಚಿತವಾಗಿಯೂ ನಮ್ಮ ಸನಾತನ ಧರ್ಮಕ್ಕೆ ಮತ್ತು ಒಂದು ಭ್ರಷ್ಟಾಚಾರ ಮುಕ್ತ ಸರ್ಕಾರ ಕೊಡ್ಬೋದು ಅನ್ನೋಂಥದ್ದು ಭಾವನೆಯಿಂದ ಸ್ವಯಂ ಪ್ರೇರಿತ. ನಾನು ಒಂದು ದುಡ್ಡು ಖರ್ಚು ಮಾಡಿಲ್ಲ, ಯಾರಿಗೂ ಚಹಾ ಕೊಡ್ಸಿಲ್ಲ, ಊಟ ಮಾಡಿಸಿಲ್ಲ, ಬಸ್ಸುಗಳು ಕಳಿಸಿಲ್ಲ, ಏನು ಐದೈದು ನೂರು ರೂಪಾಯಿ ಕೊಟ್ಟಿಲ್ಲ. ಇದು ಏನು ಸೋ ತೋರಿಸ್ಕೊಡ್ತದಂದ್ರೆ ಕರ್ನಾಟಕದಲ್ಲಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಒಂದು ದೊಡ್ಡ ಕ್ರಾಂತಿ ಆಗ್ತದೆ. ಹಿಂದೆ ಹೆಂಗೆ ವೀರೇಂದ್ರ ಪಾಟೀಲ್ರಿಗೆ ಕರ್ನಾಟಕ ಜನ ನೂರ ಎಂಬತ್ನಾಲ್ಕು ಎಮ್ ಎಲ್ ಎ ಕೊಟ್ಟಿದಾರಲ್ಲ, ಅದೇ ಪರಿಸ್ಥಿತಿ ಕರ್ನಾಟಕದಲ್ಲಿ ನಿರ್ಮಾಣ ಆಗ್ತದೆ.
ಅಂದ್ರೆ ಸರ್, ಈಗ ಪರ್ಯಾಯ ಶಕ್ತಿ ಮತ್ತೆ ಟೀಮ್ ಬಗ್ಗೆ ಮಾತನಾಡ್ತಾ ಇದ್ರ, ಪರ್ಯಾಯವಾದಂತಹ ಒಂದು ಶಕ್ತಿಯನ್ನ ಕರ್ನಾಟಕದಲ್ಲಿ ಯತ್ನಾಳ್ ಅವರು ಹುಟ್ಟಾಕ್ತಾ ಇದಾರ ಅಂತ ಬಿಜೆಪಿ, ಜೆಡಿಎಸ್, ಕಾಂಗ್ರೆಸ್ ನ ಹೊರತುಪಡಿಸಿ.
ನೋಡಿ, ನಮ್ಮದು ಈ ಬಿ ಜೆ ಪಿಯನ್ನ ರಿಪೇರಿ ಮಾಡಬೇಕತ್ತಿದೆ. ಬಿ ಜೆ ಪಿಯಲ್ಲಿ ಇದೇನು ಕುಟುಂಬಶಾಹಿ ಬಂದ್ಬಿಟ್ಟಿದಲ್ಲ, ಈ ಭ್ರಷ್ಟಾಚಾರಿಗಳು ಏನು ಅದಾರಲ್ಲ, ನೀವು ಎಷ್ಟು ಕೇಸ್ ಇದ್ರೆ ಯಡಿಯೂರಪ್ಪ ಮೇಲೆ ಭ್ರಷ್ಟಾಚಾರದ್ದು? ಹಾ, ಇಂಥ ಒಬ್ಬ ಭ್ರಷ್ಟ ಕುಟುಂಬನೇ ನೀವು ಸಾಕ್ತೀನಂದ್ರೆ ಬಿ ಜೆ ಪಿ ನಮ್ಮ ಪ್ರಧಾನಮಂತ್ರಿಗಳು ಹೇಳ್ತಾರ, ನಾ ಕಾವಂಗ ನಾ ಖಿಲಾವಂಗ, ನಾನು ಕುಟುಂಬ ರಾಜಕಾರಣವನ್ನ ವಿರೋಧ ಮಾಡ್ತೀನಿ. ಅದೇ ಪಾರ್ಟಿ ಒಳಗೆ ಈ ಕರ್ನಾಟಕದಲ್ಲಿ ಭ್ರಷ್ಟಾಚಾರದ ಒಂದು ದೊಡ್ಡ ಕುಟುಂಬ ಇದು. ಅದ್ರ ಜೊತೆಗೆ ಬಿ ಜೆ ಪಿಯನ್ನು ಹಾಳು ಮಾಡಿ ಬ್ಲ್ಯಾಕ್ ಮೇಲ್ ಮಾಡಿ ನಾನು ಏನಾದ್ರು ಇಲ್ಲಿ ಕ್ರಮ ತಗೊಂಡ್ರೆ ಇಡೀ ಲಿಂಗಾಯತ ಸಮುದಾಯ ಬಿ ಜೆ ಪಿಯಿಂದ ದೂರ ಆಗ್ತದೆ ಅನ್ನೋ ಭಯ ಹೊತ್ತಿಸಿ ಏನು ಇದೇ ನಿನ್ನೆಯ ಒಂದು ಕಾರ್ಯಕ್ರಮ ಅದಕ್ಕೆ ಉತ್ತರ ಕೊಟ್ಟಿದೆ. ನಾವು ಜಾತಿ ನೋಡುದಿಲ್ಲ, ಯಾವ ಉತ್ತರ ಕರ್ನಾಟಕ ನೋಡುದಿಲ್ಲ, ನಮ್ಮ ಸನಾತನ ಧರ್ಮ ಮತ್ತು ಭ್ರಷ್ಟಾಚಾರ ಮುಕ್ತ ಒಬ್ಬ ಲೀಡರ್ ನಮ್ಗೆ ಬೇಕನ್ನುವಂಥ ಸಂಕೇತವನ್ನ ನಿನ್ನೆ ಮಂಡ್ಯ ಜಿಲ್ಲೆಯ ಜನ ಕೊಟ್ಟಿದ್ದಾರೆ ಅಂತ ನಾ ಹೇಳಿಕ್ ಬಯಸ್ತಾ ಇದ್ದೀನಿ.
ಸರ್, ರಿಪೇರಿ ಪ್ರಶ್ನೆ ಪ್ರಶ್ನೆ ಅದಲ್ಲ ಸರ್. ಈಗ ರಿಪೇರಿ ಆಗದೆ ಇದ್ರೆ what next? Yatnal ಅವ್ರದ್ದು ಈಗ ಬಿಜೆಪಿ ರಿಪೇರಿ ಆಗದೆ ಇದ್ರೆ ಹಾ ಹಾ ಪಕ್ಷ ಕಟ್ತೀರಿ ಆಗ್ತದೆ.
ಈ ರಿಪೇರಿ ಆಗದೆ ಇದ್ರೆ ಹೇಳಿಬಿಟ್ಟಿದ್ಲ ನಾವು ಪಕ್ಷ ಕಟ್ಟುದು ಖಚಿತ, ಇಪ್ಪತ್ತೆಂಟಕ್ಕೆ ನಮ್ಮ ಸರ್ಕಾರ ಬರೋದು ನಿಶ್ಚಿತ, ರಾಜ್ಯದ ಜನರಿಗೆ ಒಳ್ಳೆಯ ಸರ್ಕಾರ ಕೊಡೋದು ಅಷ್ಟೇ ಸ್ಪಷ್ಟವಾಗಿ ನಾವು ನಿರ್ಣಯ ಮಾಡಿದ್ದೆವು. ನಮ್ಮದೇ.
ಓಕೆ, ಇವಿಷ್ಟು ಬಿಜೆಪಿ ವಿರುದ್ಧ ಬಸವನಗೌಡ ಪಾಟೀಲ್ ಯತ್ನಾಳ್ ವಾಗ್ದಾಳಿಯನ್ನ ನಡೆಸಿದಾಯಿತು. ಈಗ ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ, ಅದು ಕೂಡ ಬಾನು ಮುಷ್ತಾಕ್ ಅವರ ವಿರುದ್ಧ. ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ, ಒಬ್ಬ ದಲಿತ ಮಹಿಳೆಯಿಂದ ದಸರಾ ಉದ್ಘಾಟನೆ ಮಾಡಿಸಿ ನೀವು, ಒಬ್ಬ ದಲಿತ ಮಹಿಳೆಯಿಂದ ದಸರಾ ಉದ್ಘಾಟನೆ ಮಾಡಿಸಿ ಮೈಸೂರಿನಲ್ಲಿ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಸರ್ಕಾರಕ್ಕೆ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಬಾನು ಮುಷ್ತಾಕ್ರಿಂದ ಮೈಸೂರು ದಸರಾ ಉದ್ಘಾಟನೆ ಬೇಡ, ದಸರಾ ಉದ್ಘಾಟನೆಯಿಂದ ಬಾನು ಮುಷ್ತಾಕ್ ಹಿಂದೆ ಸರಿಯಲಿ, ಮೂರ್ತಿ ಪೂಜೆ ಮಾಡುವವರು ಇಸ್ಲಾಂ ಪ್ರಕಾರ ಕಾಫಿರರವರು, ಅವ್ರು ಹೇಗೆ ಈಗ ಉದ್ಘಾಟನೆ ಮಾಡೋಕ್ ಸಾಧ್ಯ? ನಂಬಿಕೆ ಇಲ್ಲ ಅಂತ ಹೇಳಿದ ಮೇಲೆ, ಒಂದು ಧರ್ಮದ ದೇವರ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳಿದ್ರ ಮೇಲೆ ಅವ್ರು ಹೇಗೆ ಉದ್ಘಾಟನೆ ಮಾಡೋಕ್ ಸಾಧ್ಯ? ಸುಖ ಸುಮ್ಮನೆ ಕಾಟಾಚಾರಕ ಹಾಗಾದ್ರೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಮೂರ್ತಿ ಪೂಜೆ ಮಾಡುವವರನ್ನ ಕೊಲ್ಲಿ ಅಂತ ಇಸ್ಲಾಮೇ ಹೇಳುತ್ತೆ. ಈಗ ಚಾಮುಂಡೇಶ್ವರಿ ಪುಷ್ಪಾರ್ಚನೆ ಮಾಡಲು ಮುಂದಾಗಿದ್ದಾರೆ. ಮೂರ್ತಿ ಪೂಜೆ ಅದ್ರ ಮೇಲೆ ನಂಬಿಕೆನೇ ಇಲ್ಲ ಅವರಿಗೆ. ಈ ಮೂರ್ತಿ ಪೂಜೆಗೆ ಬರ್ತಾ ಇರುವ ಬಾನು ಮುಷ್ತಾಕ್ ವಿರುದ್ಧ ಏನ್ ಕ್ರಮವನ್ನ ತೆಗೆದುಕೊಂಡ್ರಿ, ಏನ್ ಕ್ರಮವನ್ನ ತೆಗೆದುಕೊಳ್ಳೋಕ್ ಮುಂದಾಗಿದ್ರಿ ನೀವು? ಮೌಲಿಗಳು ಈ ಬಗ್ಗೆ ಉತ್ತರವನ್ನ ಕೊಡಬೇಕು ಅಂತ ಯತ್ನಾಳ್ ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಇಸ್ಲಾಂ ಧರ್ಮದ ಬಗ್ಗೆ ನಂಬಿಕೆ ಇಲ್ಲ ಅಂತ ಹೇಳಿ ಉದ್ಘಾಟನೆ ಮಾಡ್ಲಿ. ಮೈಸೂರಿನಲ್ಲಿ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಹೇಳಿಕೆ ಇದು. ಅವ್ರು ಹೇಳ್ತಾ ಇರುವಂತದ್ದು, ಈ ಮೂರ್ತಿ ಪೂಜೆ ಮಾಡದೆ ಇಲ್ಲದೆ ಇರೋರು ಅವ್ರು ಕಾಫಿರರು, ಅವರನ್ನ ಕೊಲ್ಲಿ ಅಂತ ಸ್ವತಃ ಇಸ್ಲಾಂ ಧರ್ಮನೇ ಹೇಳುತ್ತೆ. ಈಗ ಮೊನ್ನೆ ಅಷ್ಟೇ ಭದ್ರ ಭದ್ರಾವತಿಯಲ್ಲಿ ಏನಾಯಿತು, ಸಂಗಮೇಶ್ ಅವರು ಒಂದು ಹೇಳಿಕೆಯನ್ನ ಕೊಟ್ಟರು ಕಾಂಗ್ರೆಸ್ನ ಶಾಸಕರು. ಏನಂತ, ನಾನು ಮುಂದಿನ ಜನ್ಮದಲ್ಲಿ ಮುಸ್ಲಿಂ ಆಗಿ ಹುಟ್ಟಬೇಕು ಅಂತ ಹೇಳ್ತಾರೆ. ಅದು ಬೇಕಾದ್ರೆ ಈ ಜನ್ಮದಲ್ಲೇ ಕನ್ವರ್ಟ್ ಆಗ್ಬೇಕು ಮಿಸ್ಟರ್ ಸಂಗಮೇಶ್ ಅವರೇ, ಯಾಕಂದ್ರೆ ಮುಂದಿನ ಜನ್ಮದಲ್ಲಿ ಹುಟ್ಟೋಕೆ ನಿಮ್ಗೆ ಜನ್ಮನೇ ಇಲ್ಲ ಅಂತ ಇಸ್ಲಾಂ ಹೇಳುತ್ತೆ. ಮುಸ್ಲಿಂ ಧರ್ಮದಲ್ಲಿ ಆ ರೀತಿಯಾಗಿದೆ, ಮುಂದಿನ ಜನ್ಮದಲ್ಲಿ ಪುನರ್ಜನ್ಮ ಇಲ್ಲ ಅಂತ. ಮತ್ತೆ ನೀವು ಯಾವ ಜನ್ಮ ಇಟ್ಕೊಂಡು ಹುಡ್ತೀರಿ ಸಂಗಮೇಶ್ ಅವರೇ? ಆಗೋದಿದ್ರೆ ಕನ್ವರ್ಟ್ ಆಗ್ಬಿಡ್ಬೇಕು ಈ ಜನ್ಮದಲ್ಲೇ, ನಿಮ್ಮ ಹಣೆ ಬರುವ. ಸೊ ನೀವು ಮಾಡ್ಕೊಳ್ಳಿ. ಸೊ ಈಗ ಇದೇ ವಿಚಾರಕ್ಕೆ ಈಗ ಬಾನು ಮುಷ್ತಾಕ್ ಅವರು ಏನು ಮೈಸೂರು ದಸರಾ ಉದ್ಘಾಟನೆ ಬರ್ತಾ ಇದ್ರಲ್ಲ, ನಿಮಗೆ ಏನ್ ಹೇಳಿ ಬರ್ಬೇಕಂತ ಹೇಳಿದ್ರೆ, ನನಗೆ ಇಸ್ಲಾಂ ಧರ್ಮದ ಮೇಲೆ ನಂಬಿಕೆ ಇಲ್ಲ, ನಾನು ಮೂರ್ತಿ ಪೂಜೆಯನ್ನು ಕೂಡ ಒಪ್ಕೊಳ್ತೀನಿ, ಹೀಗೆ ಹೇಳಿ ಬಂದು ನೀವು ಉದ್ಘಾಟನೆ ಮಾಡಿ, ಅದರಲ್ಲೊಂದು ನ್ಯಾಯ ಇದೆ ಇಲ್ವಾ? ಒಬ್ಬ ದಲಿತ ಮಹಿಳೆಯಿಂದ ನೀವು ದಸರಾ ಉದ್ಘಾಟನೆ ಮಾಡಿಸಿ, ಅದ್ರಲ್ಲಿ ಏನ್ ತಪ್ಪು ಅಂತ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳ್ತಾ ಇದ್ರು. ಅದಕ್ಕೂ ಇದಕ್ಕೂ ಎಲ್ಲದಕ್ಕೂ ಮಾತಾಡ್ತಾರೆ. ಸದ್ಯ ಈಗ ಏನ್ ಮಾತಾಡ್ತಾರಂತ ನೀವೇ ಕೇಳಿ.
ಬಾನು ಮುಸ್ತಾಕ್ಗೆ ಚಾಮುಂಡಿ ತಾಯಿಗೆ ಏನ್ ಸಂಬಂಧ? ಏನ್ ಎಕ್ಸ್ ಮುಸ್ಲಿಮಾ? ಅದ್ರ ಡಿಕ್ಲೇರ್ ಮಾಡ್ಕೊಳ್ಳ. ಹೆಣ್ಮ ಈಗ ಜಗತ್ನಾಗ ಒಂದು ಹೊಸ ಜನಾಂಗ ಹುಟ್ಟುತ್ತಾ ಇದೆ. ಇದೇನಂದ್ರೆ ಎಕ್ಸ್ ಮುಸ್ಲಿಂ. ನಾವು ಮುಸ್ಲಿಂ ಇದನ್ನ ಸಿದ್ಧಾಂತ ಒಪ್ಪೋದಿಲ್ಲ ಅನ್ನೋ ಒಂದು ಜನಾಂಗ ಹುಟ್ಟೈತಿ. ಹಂಗೇನ ಅದರ ಡಿಕ್ಲೇರ್ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ನಾನು ಗೌರವಯುತವಾಗಿ ಹಿಂಸರಿಬೇಕು. ಯಾಕಂದ್ರೆ ಮೂರ್ತಿ ಪೂಜೆ ಮಾಡೋರನ್ನ ನಮ್ಮನ್ನ ಏನಂತ ಕರೀತಾರೆ? ಕಾಫೀರ್ ಅಂತ ಕರೀತಾರೆ. ಕಾಫೀರ್ ಜೊತೆಗೆ ಯಾರು ಮುಸಲ್ಮಾನರು ಸೇರ್ತಾರಲ್ಲ ಅವ್ರನ್ನೂ ಕೊಲ್ಲಬೇಕಂತ ಹೇಳಿ ಕುರಾನ್ ಹೇಳ್ತಾರೆ. ಅಂದಾಗ ಈಗೇನೋ ನಾ ಕೇಳ್ತೀನಿ ಮುಸ್ಲಿಂ ಮೌಲಿಗಳಿಗೆ, ನೀವು ಮುಂದಿನ ಕ್ರಮ ಏನು ನಿಮ್ಮ ಕುರಾನ್ ಪ್ರಕಾರ? ಇವತ್ತು ನಮ್ಮ ಚಾಮುಂಡಿ ತಾಯಿಗೆ ಹೂವ ಏರಿಸ್ಲಕ್ ಬರ್ತಾ ಇದ್ರು. ನೀವು ಯಾವ್ದಾದ್ರು ನಾಟಕದ ಉದ್ಘಾಟನೆ ಮಾಡ್ಲಿ, ಯಾವ್ದಾದ್ರು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಉದ್ಘಾಟನೆ ಮಾಡ್ಲಿ, ಆದ್ರೆ ಚಾಮುಂಡಿ ದೇವಿ ಮೇಲೆ ಹೂವು ಹಾಕೋರು ಅವರು ಸನಾತನ ಧರ್ಮೀಯರೇ ಇರ್ಬೇಕು. ಸಾಮಾನ್ಯ ಒಬ್ಬ ದಲಿತ ಮಹಿಳೆಗೂ ಅದ ಅಧಿಕಾರ ಇದೆ. ಅಂತದನ್ನ ಸಿದ್ದರಾಮಯ್ಯ ಅಪವಿತ್ರ ಮಾಡ್ಬೇಕಂತ ಹೇಳಿ, ಚಾಮುಂಡಿ ದೇವಿ ಅಪವಿತ್ರ ಮಾಡ್ಬೇಕಂತ ಏನ್ ಮಾಡ್ಯಾರ, ಇದರ ಮೇಲೆ ನಾನು ಇವತ್ತೇ ಭವಿಷ್ಯ ಹೇಳ್ತೀನಿ, ಸಿದ್ದರಾಮಯ್ಯ ರಾಜಕೀಯ ಅಂತ ಈ ಚಾಮುಂಡಿ ತಾಯಿಯಿಂದ ಶಾಪದಿಂದಲೇ ಆಗ್ತದೆ. ಬಾನು.